Welcome to our channel. ಇವತ್ತಿನ ಅವಧಿಯಲ್ಲಿ ವರ್ತನೋತ್ತರವಾದ ಅಂದರೆ ಪೋಸ್ಟ್ ಬಿಹೇವಿಯರಲಿಸಮ್ ಬಗ್ಗೆ ನಾವು ಅಧ್ಯಯನವನ್ನು ಮಾಡೋಣ. ವರ್ತನೋತ್ತರವಾದ ಅಂದರೆ ವರ್ತನಾವಾದದ ನಂತರ ಬಂದಂಥ ಒಂದು ವಾದ. ಈ ವಿಧಾನವು ಅಂದರೆ ವರ್ತನೋತ್ತರವಾದವು ವರ್ತನಾವಾದದಲ್ಲಿ ತಂತ್ರಗಳು ಮತ್ತು ಸಿದ್ಧಾಂತಗಳಿಗೆ ನೀಡಿದ ಪ್ರಾಮುಖ್ಯತೆಗೆ ವಿರುದ್ಧವಾಗಿ ಹುಟ್ಟಿಕೊಂಡ ಪ್ರತಿಕ್ರಿಯೆಯಾಗಿದೆ. ಅಂದರೆ ವರ್ತನಾವಾದಕ್ಕೆ ವಿರುದ್ಧವಾಗಿ ಹುಟ್ಟಿಕೊಂಡಂತಹ ಒಂದು ಪ್ರತಿಕ್ರಿಯೆ ಇದಾಗಿದೆ. ವರ್ತನಾವಾದವು ರಾಜಕೀಯ, ಸಾಮಾಜಿಕ ಮತ್ತು ಆರ್ಥಿಕ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡುವಲ್ಲಿ ವಿಫಲವಾಯಿತು. ಆದ ಕಾರಣ ಈ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡುವ ಉದ್ದೇಶದಿಂದ ವರ್ತನೋತ್ತರವಾದವು ಜನ್ಮ ತಾಳಿತು. ರಾಜ್ಯಶಾಸ್ತ್ರದ ಅಧ್ಯಯನದಲ್ಲಿ ವರ್ತನಾ ವಿಧಾನದ ದೋಷಗಳನ್ನು ಸರಿಪಡಿಸುವ ದೃಷ್ಟಿಯಿಂದ 1969ರಲ್ಲಿ ಡೇವಿಡ್ ಈಸ್ಟನ್ ರವರು ತಮ್ಮ ದ ಕ್ರೇಡೋ ಅಧ್ಯಕ್ಷೀಯ ಭಾಷಣದಲ್ಲಿ ವರ್ತನೋತ್ತರವಾದವನ್ನು ಪ್ರತಿಪಾದಿಸಿದರು. ಇದು the ಕ್ರೇಡೋ ಆಫ್ ರೆಲೆವೆನ್ಸ್ ಎಂದು ಪ್ರಸಿದ್ಧಿಯಾಗಿದೆ. ಅಂದರೆ ಡೇವಿಡ್ ಈಸ್ಟನ್ ರವರು ತಮ್ಮ ಅಧ್ಯಕ್ಷೀಯ ಭಾಷಣದಲ್ಲಿ ವರ್ತನೋತ್ತರವಾದದ ಬಗ್ಗೆ ಪ್ರತಿಪಾದನೆಯನ್ನು ಮಾಡುತ್ತಾರೆ. ಅದನ್ನು ನಾವು ಜನಪ್ರಿಯವಾಗಿ the ಕ್ರೇಡೋ ಆಫ್ ರೆಲೆವೆನ್ಸ್ ಎಂದು ಪ್ರಸಿದ್ಧಿ ಆಗಿರುವುದನ್ನು ಕಾಣಬಹುದು. ಆದರೆ ವಿದ್ಯಾರ್ಥಿಗಳು ಗಮನಿಸಬೇಕು, ವರ್ತನಾವಾದದ ಪ್ರಮುಖ ಪ್ರತಿಪಾದಕರು ಡೇವಿಡ್ ಈಸ್ಟನ್, ವರ್ತನೋತ್ತರವಾದದ ಪ್ರಮುಖ ಪ್ರತಿಪಾದಕರೂ ಕೂಡ ಡೇವಿಡ್ ಈಸ್ಟನ್ ಆಗಿರುತ್ತಾರೆ. ಅಂದರೆ ವರ್ತನಾವಾದದಲ್ಲಿರುವ ಕೆಲವು ದೋಷಗಳನ್ನು ಸರಿಪಡಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಯಾವ ಥರ ದೋಷಗಳು ಅಂದರೆ ವರ್ತನಾವಾದದಲ್ಲಿ ಕೇವಲ ತಂತ್ರಗಳಿಗೆ, ಅಧ್ಯಯನ ವಿಧಾನಕ್ಕೆ ಹೆಚ್ಚು ಆದ್ಯತೆ ಕೊಡಲಾಗ್ತದೆ. ವರ್ತನಾವಾದದಲ್ಲಿ ಮೌಲ್ಯಮುಕ್ತ ಅಧ್ಯಯನಕ್ಕೆ ಆದ್ಯತೆಯನ್ನು ನೀಡಲಾಗುತ್ತದೆ. ಅಂದರೆ ಮೌಲ್ಯಮುಕ್ತ ಅಧ್ಯಯನವು ಅನೈತಿಕವಾದದ್ದು ಅನ್ನೋದನ್ನು ನಾವು ಗಮನಿಸ್ತಾ ಇದ್ದೀವಿ. ಈ ಎಲ್ಲ ಕಾರಣಗಳಿಂದ ವರ್ತನೋತ್ತರವಾದ ಹುಟ್ಟಿಕೊಳ್ಳುತ್ತದೆ. ಅದಕ್ಕೆ ಪ್ರಮುಖವಾದ ಕಾರಣ ಯಾರು ಅಂತಂದರೆ ಡೇವಿಡ್ ಈಸ್ಟನ್ ರವರು. ಡೇವಿಡ್ ಈಸ್ಟನ್ ರವರು ವರ್ತನೋತ್ತರವಾದಕ್ಕೆ ಸಂಬಂಧಿಸಿದಂತೆ 1969ರಲ್ಲಿ 7 ಲಕ್ಷಣಗಳನ್ನು ರೂಪಿಸಿದರು. ಆ 7 ಲಕ್ಷಣಗಳನ್ನು ವಿದ್ಯಾರ್ಥಿಗಳು ಸರಿಯಾಗಿ ಬರೆದುಕೊಳ್ಳಬೇಕು. ಮೊದಲನೇ ಲಕ್ಷಣ, ರಾಜ್ಯಶಾಸ್ತ್ರದ ಅಧ್ಯಯನದ ವಿಧಾನವು ಸಮಕಾಲೀನ ಸಾಮಾಜಿಕ ಸಮಸ್ಯೆಗಳಿಗೆ ಪರಿಹಾರ ನೀಡುವಂತಿರಬೇಕು. ಅಂದರೆ ಪ್ರಸ್ತುತ ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರ ನೀಡುವ ವಿಧಾನ ಆಗಿರಬೇಕು ಅಂತ ಹೇಳ್ತಾರೆ. ತಂತ್ರಗಳ ಜೊತೆಗೆ ಅಧ್ಯಯನದ ವಸ್ತು ವಿಷಯಕ್ಕೆ ಪ್ರಾಥಮಿಕ ಆದ್ಯತೆ ನೀಡುವುದು. ಕೇವಲ ತಂತ್ರಗಳಿಗೆ ಆದ್ಯತೆ ನೀಡದೆ ಅದರ ಜೊತೆಗೆ ಅಧ್ಯಯನದ ವಸ್ತು ವಿಷಯ ಏನಿದೆ, ಸಮಸ್ಯೆ ಏನಿದೆ, ಅದಕ್ಕೆ ಪ್ರಾಥಮಿಕ ಆದ್ಯತೆಯನ್ನು ನೀಡಬೇಕು.
ಎರಡನೇ ಲಕ್ಷಣ, ರಾಜಕೀಯ ಸಂಶೋಧನೆಗಳ ಮೂಲಕ ಬದಲಾವಣೆಗೆ ಹೆಚ್ಚು ಒತ್ತು ನೀಡುವುದು. ಅಂದರೆ ಸಂಶೋಧನೆಗಳನ್ನು ಮಾಡುವ ಮೂಲಕ ಬದಲಾವಣೆಗಳನ್ನು ಬಯಸುವಂಥದ್ದು. ಒಂದು ಸಮಸ್ಯೆಗೆ ನೀವು ಪರಿಹಾರವನ್ನು ಹುಡುಕುವಂಥ ಪ್ರಯತ್ನವನ್ನು ಮಾಡಬೇಕು. ಯಥಾಸ್ಥಿತಿಯ ಅಧ್ಯಯನ ಅಲ್ಲ ಇದು, ಯಥಾಸ್ಥಿತಿಯ ಕೆಲವು ಸಮಸ್ಯೆಗಳನ್ನು ಸರಿಪಡಿಸಿ ಬದಲಾವಣೆಗಳನ್ನು ತರುವಂತಹ ಒಂದು ಲಕ್ಷಣ ವರ್ತನೋತ್ತರವಾದದ ಬಗ್ಗೆ ಡೇವಿಡ್ ಈಸ್ಟನ್ ಅವರು ಹೇಳುತ್ತಾರೆ. ಡೇವಿಡ್ ಈಸ್ಟನ್ ಅವರು ಹೇಳಿರುವಂತಹ ಮೂರನೇ ಲಕ್ಷಣ, ರಾಜಕೀಯದ ಎಲ್ಲ ಸಂಗತಿಗಳು ಅಥವಾ ವಾಸ್ತವತೆಯ ಅಧ್ಯಯನವನ್ನು ಮಾಡುವುದು. ಅಂದರೆ the study of facts, realities ಅಂತ ಹೇಳಿ ಕರಿತಾ ಇದ್ದೀವಿ. ಅಂದರೆ ರಾಜಕೀಯದ ಎಲ್ಲ ಸಂಗತಿಗಳು ರಾಜ್ಯಶಾಸ್ತ್ರದ ಅಧ್ಯಯನದ ವ್ಯಾಪ್ತಿಯಲ್ಲಿ ಬರುತ್ತವೆ, ವರ್ತನೋತ್ತರವಾದದಲ್ಲಿ ಬರುತ್ತವೆ. ಹಾಗೂ ವಾಸ್ತವಿಕ ಅಧ್ಯಯನವನ್ನು ಮಾಡುವುದು, ಮಾನವ ಮೌಲ್ಯಗಳ ರಕ್ಷಣೆಯನ್ನು ಮಾಡುವುದು ಬುದ್ಧಿಜೀವಿಗಳ ಪ್ರಮುಖ ಪಾತ್ರವಾಗಿದೆ. ವರ್ತನವಾದದಲ್ಲಿ ತಿಳಿಸಿದಂತೆ ಮೌಲ್ಯಮುಕ್ತ ಅಧ್ಯಯನವನ್ನು ಮಾಡದೆ ಮಾನವನ ಮೌಲ್ಯಗಳ ರಕ್ಷಣೆಯನ್ನು ಮಾಡುವುದು ಈ ಬುದ್ಧಿಜೀವಿಗಳು ಅಂದರೆ ರಾಜಕೀಯ ವಿಜ್ಞಾನಿಗಳ ಪ್ರಮುಖ ಪಾತ್ರವಾಗಿದೆ ಎಂದು ಹೇಳುತ್ತಾರೆ. ಡೇವಿಡ್ ಈಸ್ಟನ್ ರವರ ಐದನೇ ಲಕ್ಷಣ, ರಾಜಕೀಯ ವಿಜ್ಞಾನದಿಂದ ಮೌಲ್ಯಗಳನ್ನು ತೊಡೆದು ಹಾಕಲು ಸಾಧ್ಯವಿಲ್ಲ, ಮೌಲ್ಯಮುಕ್ತ ಅಧ್ಯಯನ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ವರ್ತನವಾದಿಗಳು ತಿಳಿಸಿದಂತೆ ಮೌಲ್ಯಗಳನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಲು ಸಾಧ್ಯವಿಲ್ಲ. ಯಾಕೆಂದರೆ ಮೌಲ್ಯರಹಿತವಾದ ಅಧ್ಯಯನ ಅನೈತಿಕತೆಗೆ ಆದ್ಯತೆಯನ್ನು ಮಾಡಿಕೊಡುತ್ತದೆ. ರಾಜಕೀಯ ವಿಜ್ಞಾನ ರಾಜ್ಯಶಾಸ್ತ್ರವು ತನ್ನದೇ ಆದ ಮೌಲ್ಯಗಳನ್ನು ಒಳಗೊಂಡಿದ್ದು ಆ ಕಾರಣಕ್ಕಾಗಿ ಮೌಲ್ಯಗಳನ್ನು ತೊಡೆದು ಹಾಕಲು ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ. ಆರನೇ ಲಕ್ಷಣ, ರಾಜಕೀಯ ವಿಜ್ಞಾನವನ್ನು ಕ್ರಿಯಾ ವಿಜ್ಞಾನವಾಗಿ ಅಭಿವೃದ್ಧಿಪಡಿಸಬೇಕು. ಕ್ರಿಯಾ ವಿಜ್ಞಾನ ಅಂದರೆ ಆ್ಯಕ್ಷನ್ ಸೈನ್ಸ್ ಆಗಿ ಅಭಿವೃದ್ಧಿಪಡಿಸಬೇಕು. ಕೇವಲ ಪ್ರಸ್ತುತ ಇರೋದನ್ನು ಅಧ್ಯಯನ ಮಾಡೋದಷ್ಟೇ ಅಲ್ಲ, ಬದಲಾವಣೆಗಳನ್ನು ಬಯಸುವ, ಬದಲಾವಣೆಗಳೇ ಹೊಂದಿಕೊಳ್ಳುವ ರಾಜಕೀಯ ವಿಜ್ಞಾನವನ್ನಾಗಿ ಪರಿವರ್ತಿಸುವುದಾಗಿ ಹೇಳುತ್ತಾರೆ. ಕೊನೆಯ ಏಳನೇ ಲಕ್ಷಣ, ರಾಜಕೀಯದ ನಿಜವಾದ ಪ್ರಕ್ರಿಯೆಯಲ್ಲಿ ವೃತ್ತಿಪರರು ಅಂದರೆ ಪ್ರೊಫೆಷನಲ್ಸ್, ಸಂಘಗಳು ಆರ್ಗನೈಸೇಷನ್ಸ್ ಮತ್ತು ವಿಶ್ವವಿದ್ಯಾಲಯಗಳು ಯೂನಿವರ್ಸಿಟೀಸ್ ಸಕ್ರಿಯ ಪಾತ್ರವನ್ನು ಹೊಂದಿವೆ. ಅಂದರೆ ರಾಜಕೀಯ ನಿಜವಾದ ಪ್ರಕ್ರಿಯೆಯಲ್ಲಿ ಅಂದರೆ ಜನತೆಯಲ್ಲಿ ರಾಜಕೀಯ ಜ್ಞಾನವನ್ನು ಮೂಡಿಸುವಲ್ಲಿ ಈ ವೃತ್ತಿಪರರು, ಸಂಘಗಳು ಮತ್ತು ವಿಶ್ವವಿದ್ಯಾಲಯಗಳು ಸಕ್ರಿಯ ಪಾತ್ರವನ್ನು ಹೊಂದಿವೆ ಎಂದು ಹೇಳುತ್ತಾರೆ. ವರ್ತನವಾದದಲ್ಲಿರುವಂಥ ದೋಷಗಳನ್ನು ಸರಿಪಡಿಸಿ ಈ 7 ಲಕ್ಷಣಗಳನ್ನು ವರ್ತನೋತ್ತರವಾದದಲ್ಲಿ ಡೇವಿಡ್ ಈಸ್ಟನ್ ಅವರು 1969ರಲ್ಲಿ ನೀಡ್ತಾ ಇದ್ದಾರೆ. ರೆಲೆವೆನ್ಸ್ ಆ್ಯಂಡ್ ಆ್ಯಕ್ಷನ್, ಪ್ರಸ್ತುತತೆ ಮತ್ತು ಕ್ರಿಯೆ ಇವು ವರ್ತನೋತ್ತರವಾದದ ಅವಳಿ ಘೋಷಣೆಗಳಾಗಿವೆ. ಅಂದರೆ ಟ್ವಿನ್ ಸ್ಲೋಗನ್ಸ್ ಅಂತ ಕರಿತಾ ಇದ್ವಿ. ಅಂದರೆ ವರ್ತನೋತ್ತರವಾದ ಪ್ರಸ್ತುತತೆ ಮತ್ತು ಕ್ರಿಯೆಗೆ ಹೆಚ್ಚು ಆದ್ಯತೆಯನ್ನು ನೀಡುವಂಥದ್ದಾಗಿದೆ.
ವಿದ್ಯಾರ್ಥಿಗಳು ವರ್ತನವಾದ ಹಾಗೂ ವರ್ತನೋತ್ತರವಾದ ನಡುವಿನ ವ್ಯತ್ಯಾಸವನ್ನು ನೀವು ಬಹಳಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ವರ್ತನವಾದದಲ್ಲಿರುವಂಥ ದೋಷಗಳನ್ನು ಸರಿಪಡಿಸಲಿಕ್ಕೆ ಹುಟ್ಟಿಕೊಂಡಂತಹ ಒಂದು ಅಧ್ಯಯನ ವಿಧಾನ ಅದುವೇ ವರ್ತನೋತ್ತರವಾದವಾಗಿದೆ ಅನ್ನೋದನ್ನು ಗಮನಿಸಬೇಕು. ಹಾಗೂ ಎರಡು, ವರ್ತನೋತ್ತರವಾದ ಮತ್ತು ವರ್ತನವಾದದ ಪ್ರತಿಪಾದಕರು ಡೇವಿಡ್ ಈಸ್ಟನ್ನೇ ಆಗಿರುವಂಥದ್ದನ್ನು ನೀವು ಗಮನಿಸಿ. ಅತಿ ಮುಖ್ಯವಾಗಿ ಡೇವಿಡ್ ಈಸ್ಟನ್ ಅವರ ಪಾತ್ರ ವರ್ತನವಾದ ಮತ್ತು ವರ್ತನೋತ್ತರವಾದದಲ್ಲಿ ಅತಿ ಹೆಚ್ಚು ಇರುವಂಥದ್ದು. ಆ ಕಾರಣಕ್ಕಾಗಿ ವಿದ್ಯಾರ್ಥಿಗಳು ಈ ವರ್ತನವಾದದ ಸಂಬಂಧಿಸಿದಂತೆ, ವರ್ತನೋತ್ತರವಾದಕ್ಕೆ ಸಂಬಂಧಿಸಿದಂತೆ ಏನು ಮಾಹಿತಿಯನ್ನು ನೀಡ್ತಾ ಇದ್ದೀನಿ, ಇದನ್ನೆಲ್ಲವನ್ನು ಸರಿಯಾಗಿ ಬರೆದುಕೊಳ್ಳಿ ಹಾಗೂ ಅದನ್ನು ಅರ್ಥ ಮಾಡಿಕೊಳ್ಳ್ರಿ ಅಂತ ಹೇಳ್ತಾ ಇದ್ದೀನಿ. Thank you. ಎಲ್ಲರೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ BA 1ಗೆ ಸಂಬಂಧಿಸಿದಂತೆ ವಿವರವಾದಂತಹ ಪಠ್ಯಕ್ರಮಕ್ಕನುಗುಣವಾಗಿ ನಿಮಗೆ ಹಂತ ಹಂತವಾಗಿ ನಾನು ವಿಶ್ಲೇಷಣೆ ಮಾಡಿ ನೋಟ್ಸ್ಗಳನ್ನು ಈ ಯೂಟ್ಯೂಬ್ ಚಾನೆಲ್ ಮೂಲಕ ನೀಡುತ್ತೇನೆ. Thank you. Keep learning and keep growing.